ನಿಮ್ಮ ಬಿಸ್ನೆಸ್ ಯಾವುದೇ ಇರಲಿ, ಅದನ್ನು ಪ್ರಚಾರ ಮಾಡಬೇಕಾದ್ರೆ ಸುಮನ್ ಟಿವಿಯಿಂದಲೇ ಸಾಧ್ಯ. ಕೂಡಲೇ ಸಂಪರ್ಕಿಸಿ.
Welcome to Suman T V ವೀಕ್ಷಕರೇ, ಕಳೆದ ಒಂದು ವಾರದಿಂದ Chikkaballapur ದ ಜೋಳದ ವ್ಯಾಪಾರಿಯಾದ ರಾಮಕೃಷ್ಣ ಮತ್ತು ಮಾನ್ಯ ಸಚಿವರಾದ ಜಮೀರ್ ಅಹಮದ್ ರವರ ವಿಡಿಯೋ ಕರ್ನಾಟಕದಾದ್ಯಂತ ವೈರಲ್ ಆಗಿದೆ. ತಾವೆಲ್ಲ ಆ ವಿಡಿಯೋನ ಗಮನಿಸಿದ್ದೀರಾ ಅಂತ ಭಾವಿಸಿದ್ದೇವೆ. ಸಾಕಷ್ಟು ಸಾಲ ಮಾಡಿ ವ್ಯಾಪಾರಸ್ಥರಿಂದ ಮೋಸ ಹೋದಂತ ಜೋಳದ ವ್ಯಾಪಾರಿ ಕಿಟ್ಟಿ ಜಮೀರ್ ಅಹಮದ್ ಅವರ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಳ್ತೇನೆ ಅಂತ ಮಾಧ್ಯಮಗಳ ಮುಂದೆ ತಿಳಿಸಿದ್ರು. ನನಗೆ ಅನ್ಯಾಯ ಆಗಲು ನೇರ ಕಾರಣ ಜಮೀರ್ ಅಹಮದ್ ಅಂತ ಕಣ್ಣೀರಿಟ್ಟಿದ್ರು. ಜಮೀರ್ ಅಹಮದ್ ಅವರು ಹೈದರಾಬಾದ್ ಮೂಲದ ವ್ಯಕ್ತಿಗೆ ನಾನು ಸಹಾಯ ಮಾಡಿಲ್ಲ, ನನ್ನ ಬಳಿ ಸಹಾಯಕ್ಕಾಗಿ ಬಂದವರಿಗೆ ದೂರವಾಣಿ ಮುಖಾಂತರ ಸಹಾಯ ಮಾಡಿ ಅಂತ ತಿಳಿಸಿದ್ದೆ ಅಂತ ಸ್ಪಷ್ಟೀಕರಣ ನೀಡಿದ್ರು. ನಿಮಗೆ ಅನ್ಯಾಯವಾಗಿದ್ರೆ ಎರಡು ದಿನದಲ್ಲಿ ವ್ಯಕ್ತಿಯನ್ನ ಕರೆಸಿ ನಿಮಗೆ ನ್ಯಾಯ ದೊರಕಿಸಿಕೊಡ್ತೇನೆ ಅಂತ ಸಹ ಜಮೀರ್ ಅಹಮದ್ ತಿಳಿಸಿದ್ರು. ಈ ಎಲ್ಲಾ ಸ್ಟೋರಿ ನಡೆದದ್ದು Chikkaballapur ಕ್ಕೆ ಜಮೀರ್ ಅಹಮದ್ ಅವರು ಬಂದಿದ್ದಾಗ. ಇದಾದ ಮಾರನೇ ದಿನವೇ Chikkaballapur ದ ಮಾನ್ಯ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು ಬೆಂಗಳೂರಿನಲ್ಲಿ ಪತ್ರಿಕಾ ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡ್ತಾ, ಜಮೀರ್ ಅಹಮದ್ ಸಾಹೇಬ್ರಿಗೂ ಜೋಳದ ವ್ಯಾಪಾರಿ ಕಿಟ್ಟಿ ಅವರಿಗೂ ಯಾವುದೇ ಸಂಬಂಧ ಇಲ್ಲ, ಇದೆಲ್ಲ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಸೃಷ್ಟಿಸಿರುವಂತಹ ಕಟ್ಟುಕತೆ ಅಂತ ಹೇಳಿದ್ರು. ಈ ದಿನ Chikkaballapur ಲೋಕಸಭೆಯ ಸದಸ್ಯರಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ಈ ವಿಷಯವಾಗಿ ನಾವು ಪ್ರಶ್ನಿಸಿದಾಗ, ಜೋಳದ ಕಿಟ್ಟಿ ಸಹ ಕಾಂಗ್ರೆಸ್ ಪಾರ್ಟಿಯವರು, ಜಮೀರ್ ಅಹಮದ್ ರವರು ಸಹ ಕಾಂಗ್ರೆಸ್ ಪಾರ್ಟಿ ಅವರು, ಪ್ರದೀಪ್ ಈಶ್ವರೇ ಅದೇ ಪಕ್ಷದವರು, ತಮ್ಮ ಸ್ವಂತ ಪಾರ್ಟಿಯ ಕಾರ್ಯಕರ್ತರಿಗೆ ನ್ಯಾಯ ಕೊಡಿಸಿದ ಮೇಲೆ ನೀವೆಂತ ನಾಯಕರು? ಜೋಳದ ವ್ಯಾಪಾರಿ ನನ್ನ ಪಕ್ಷದವರಾಗಿದ್ದಿದ್ರೆ ಅಥವಾ ನನ್ನ ಬಳಿ ಬಂದಿದ್ದಿದ್ರೆ ಒಂದೇ ದಿನದಲ್ಲಿ ಅವರಿಗೆ ನ್ಯಾಯ ದೊರಕಿಸಿಕೊಡ್ತಿದ್ದೆ. ನಿಮ್ಮದೇ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿದೆ, ಮೋಸ ಮಾಡ್ತಿರುವ ವ್ಯಾಪಾರಿಯ ರಾಜ್ಯದಲ್ಲಿ ಅಂದ್ರೆ ಹೈದರಾಬಾದ್ನಲ್ಲಿ ಸಹ ನಿಮ್ಮದೇ ಕಾಂಗ್ರೆಸ್ ಪಾರ್ಟಿ ಇದೆ. ನಿಮ್ಮ ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖಂಡನಿಗೆ ನೀವು ನ್ಯಾಯ ಕೊಡಿಸಲು ಆಗ್ತಿಲ್ಲ ಅಂದಮೇಲೆ ನೀವು ಯಾಕೆ ಎಂ ಎಲ್ ಎ ಆಗಿರ್ಬೇಕು? ನಾನೇನಾದ್ರೂ ಎಂ ಎಲ್ ಎ ಆಗಿದ್ದಿದ್ರೆ ಎರಡೇ ದಿನದಲ್ಲಿ ಈ ಸಮಸ್ಯೆಯನ್ನ ಬಗೆಹರಿಸ್ತಿದ್ದೆ ಅಂತ ತಿಳಿಸಿದ್ರು. ಅಷ್ಟೇ ಅಲ್ಲ, ಪ್ರದೀಪ್ ಈಶ್ವರ್ ಅವರು ಈ ರೀತಿಯ ಉಡಾಫೆ ಮಾತುಗಳನ್ನು ಮಾತನಾಡ್ತಿರೋದ್ರಿಂದಲೇ ಅವರಿಗೆ ರಾಜ್ಯದಲ್ಲಿ ದಿನಕ್ಕೊಂದು ಟೈಟಲ್ ಸಿಗ್ತಿರೋದು ಅಂತ ಮಾರ್ಮಿಕವಾಗಿ ಉತ್ತರಿಸಿದ್ರು.
ಈಗ ಒಬ್ಬ ವ್ಯಾಪಾರಸ್ಥರಿಗೆ ಅನ್ಯಾಯ ಆಗಿದ್ರೆ ಅವ್ರಿಗೆ ಕಾನೂನಿದೆ ಅಲ್ವಾ? ಇವತ್ತು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ಬೇಕಾಗ್ತದೆ, ಇಲ್ಲ ಕೋರ್ಟ್ ಅಲ್ಲಿ ಅವ್ರು ಏನ್ ವಹಿವಾಟ್ ಮಾಡ್ಕೊಂಡಿದ್ದಾರೆ ಹೈದರಾಬಾದ್ನವ್ರ ಜೊತೆಗೆ, ಅದ ದಾಖಲೆಗಳಿದ್ರೆ ಆ ದಾಖಲೆಗಳನ್ನೆಲ್ಲ ಪೊಲೀಸ್ನವ್ರಿಗೂ ಕೊಡ್ಬೇಕು, ಕೋರ್ಟ್ನವ್ರಿಗೂ ಕೊಡ್ಬೇಕು, ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು. ಈಗ ಪಾಪ ಈ ವ್ಯಾಪಾರಸ್ಥರು ಕೂಡ ಕಾಂಗ್ರೆಸ್ನ ವ್ಯಕ್ತಿನೇ, ಕಾಂಗ್ರೆಸ್ಗೆ ಬಹಳ ಬೆಂಬಲ ಕೊಟ್ಟು ಶಾಸಕರ ಜೊತೆಯಲ್ಲೇ ಇರುವಂತ ವ್ಯಕ್ತಿ. ಈಗ ಎಂ ಎಲ್ ಎ ಆಗಿರೋರು ಅವ್ರನ್ನ ರಕ್ಷಣೆ ಮಾಡ್ಬೇಕಲ್ಲ.
ನಮ್ ಜೊತೆಯಲ್ಲಿ ಇದ್ದಿದ್ರೆ ರಾತ್ರೋ ರಾತ್ರಿ ಅವ್ನು ಕರ್ಕೊಂಡ್ ಬರ್ತಾ ಇದ್ದೆ ನಾನು, ಯಾವುದೇ ಪಕ್ಷ ಇರ್ಲಿ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್. ಈಗ ಅನ್ಯಾಯ ಆಗಿರೋದಲ್ಲಿ ಹೈದರಾಬಾದ್ ಅಂದ್ರೆ ತೆಲಂಗಾಣ ರಾಜ್ಯ. ತೆಲಂಗಾಣ ರಾಜ್ಯ ಸರ್ಕಾರ ಯಾವುದು? ಅದು ಕಾಂಗ್ರೆಸ್. ಎಂ ಎಲ್ ಎ ಯಾರು? ಕಾಂಗ್ರೆಸ್. ಜಮೀರ್ ಅಹಮದ್ ಯಾರು? ಕಾಂಗ್ರೆಸ್. ವ್ಯಾಪಾರಸ್ಥ ಯಾರು? ಕಾಂಗ್ರೆಸ್. ನನ್ನ ಹತ್ರ ಯಾಕೆ ಉತ್ತರ ಕೇಳಕ್ ಬಂದಿದ್ದೀರಿ? ಎಲ್ಲ ಅಲ್ಲಿ ಲಾಕು ಅವ್ರ ಹತ್ರನೇ ಇದೆ, ಕೀನು ಅವ್ರ ಹತ್ರನೇ ಇದೆ.
ಮೊನ್ನೆ ಅವರೊಂದು
ನನ್ನ ಹತ್ರ ನನ್ನ ಹತ್ರ ಕೇಳೇನು ಉಪಯೋಗ?
ಸರಿ
ನನ್ ನಮ್ ಸರ್ಕಾರ ಇದ್ದು ನಾನೇ ಎಂ ಎಲ್ ಎ ಆಗಿದ್ರೆ ಎರಡು ದಿವಸದಲ್ಲಿ ಅವ್ರ ಹಣನ ಅವ್ರ ಮನೆಗೆ ಕಲಿಸುವ ಕೆಲಸ ಮಾಡ್ತಾ ಇದ್ದೆ.
ಮೊನ್ನೆ ಶಾಸಕರು ಒಂದ್ ಕಡೆ ಮಾತಾಡ್ತಾ, ಇದು ಜೆಡಿಎಸ್ ಮತ್ತು ಬಿಜೆಪಿ ಅವರ ಕುತಂತ್ರ, ಬಿಜೆಪಿಯ ನಾಯಕರ ಕೈವಾಡದಿಂದ ಕಿಟ್ಟಿ ಅವರಿಗೆ ತೊಂದರೆ ಆಗ್ತದೆ,
ಹಾ ಹ್ಮ್ ಅಧಿಕಾರಿ ಅವ್ರಿಗೆ ದಿವಸಕ್ಕೆ ರಾಜ್ಯದಲ್ಲಿ ಇಂಥ ಹೇಳಿಕೆಗಳಿಂದಾನೆ ಇಂಥ ಹೇಳಿಕೆಗಳಿಂದ ದಿವ್ಸಕ್ಕೊಂದೊಂದು ಬಿರುದನ್ನ ತಗೊಳ್ತಾ ಇದ್ದಾರೆ. ಇದಕ್ಕೂ ಒಂದು ಬಿರುದನ್ನ ಯಾರೋ ಒಬ್ರು ಕೊಡ್ತಾರೆ. ಹಾ, ನಾನು ಹೇಳಿದ್ನಲ್ಲ, ಇಷ್ಟು ಜನ ಕಾಂಗ್ರೆಸ್ ಇರೋವಾಗ ಜೆ ಡಿ ಎಸ್ ಬಿಜೆಪಿ ಎಲ್ಲಿಂದ ಬರ್ತದೆ?
ನೇರವಾಗಿ ಅದನ್ನ
ಯಾವಾಗ ಅಸಮರ್ಥ ಅಂತ ಅನ್ಸ್ಕೊಳ್ತಾರೆ, ಇಂಥ ಎಲ್ಲಾ ರೀಸನ್ಸ್ ನ ಹುಡುಕ್ತಾರೆ. ಯಾಕೆಂದ್ರೆ ಅವ್ರ ಪರವಾಗಿ ನಿಂದಂತ ವ್ಯಕ್ತಿ ನೀನ್ ನ್ಯಾಯ ಕೊಡ್ಸಕ್ಕಾಗದೆ ಇದ್ರೆ ನೀನ್ ಯಾವ ನಾಯಕ? ಹ
ಕಿಟ್ಟಿಯರ್ ಅವರು ಸೂಸೈಡ್ ಮಾಡ್ಕೊಳಕ್ಕೆ ಲೆಟರ್ ಎಲ್ಲ ಬರ್ದಿದ್ದಾರೆ.
ಸೂಸೈಡ್.
ಆ ನನಗ್ ಗೊತ್ತಿಲ್ಲಪ್ಪ, ಅದೆಲ್ಲ ಏನು ಗೊತ್ತಿಲ್ಲ. ಅವ್ರು ಅವ್ರನ್ನೇ ನಂಬ್ಕೊಂಡು ಹೋಗಿರೋದಲ್ವಾ? ನಂಬ್ಕೊಂಡು ಹೋಗಿರೋರು ಅವ್ರನ್ನ ನಂಬಿಕೆನ ಉಳಿಸ್ಕೊಳ್ಳಿ. ನಂಬಿ ಹೋಗಿದಾರಲ್ಲೇನಪ್ಪಾ, ಅವ್ರಿಗೆ ಅವರಿಂದ ಅವ್ರಿಗೆ ಅನುಕೂಲ ಆಗ್ಬೇಕಲ್ಲ. ಈಗ ನಮ್ಮ ಹತ್ರ ಇರೋರ್ಗು ಕೂಡ ಅವ್ರಿಗೆ ರಕ್ಷಣೆ ಕೊಟ್ಟಿದೀವಿ, ನಮ್ಮಿಂದ ಯಾವ್ದು ಅನ್ಯಾಯ ಆಗಿಲ್ಲ ಅವ್ರಿಗೆ.
ವೀಕ್ಷಕರೇ, ಹೈದರಾಬಾದ್ನ ವ್ಯಾಪಾರಿ ಅಕ್ರಮನವರು ರೈತರಿಗೆ ಮಾಡ್ತಿರುವ ಮೋಸವನ್ನ ಜನಪ್ರತಿನಿಧಿಗಳು ತಡೆದು ಜೋಳದ ವ್ಯಾಪಾರಿ ರಾಮಕೃಷ್ಣ ಅವರಿಗೆ ನ್ಯಾಯ ಸಿಗ್ತದೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ನಮ್ಮನ್ನ ಕಾಡ್ತಿದೆ. ಕ್ಯಾಮರಾಮನ್ ಅಂಬರೀಶ್ ಜೊತೆ ನರಸಿಂಹಮೂರ್ತಿ, SumanTV.